ನಮಸ್ಕಾರ ಸ್ನೇಹಿತರೆ, ಬೆಳಗ್ಗೆ ಸೂರ್ಯೋದಯವಾಗುವ ಕ್ಷಣ, ಭೂಮಿಯ ಮೇಲೆ ಹರಿಯುವ ಮೊದಲ ಬೆಳಕು, ಮನಸ್ಸಿನಲ್ಲಿ ಮೂಡುವ ಶಾಂತಿ ಎಲ್ಲವೂ ಒಟ್ಟಾಗಿ ಒಂದು ಸಂದೇಶವನ್ನು ಕೊಡುತ್ತದೆ. ದಿನವನ್ನು ಹೇಗೆ ಪ್ರಾರಂಭಿಸುತ್ತೀಯೋ ಜೀವನ ಅದರಂತೆ ಸಾಗುತ್ತದೆ. ಆದರೆ ನಮಗೆ ತಿಳಿಯದ ಕೆಲವೊಂದು ಅಭ್ಯಾಸಗಳು ಬೆಳಗಿನ ಹೊತ್ತಿನಲ್ಲಿ ನಮ್ಮ ಕಾಲಿಗೆ ನಾವೇ ಕಟ್ಟಿಕೊಳ್ಳುವ ಕಲ್ಲಾಗಿ ಬಿಡುತ್ತವೆ. ಅವು ನಮ್ಮ ಅದೃಷ್ಟವನ್ನೇ ತಡೆದು ಆರೋಗ್ಯವನ್ನು ಹಾಳು ಮಾಡಿ ಸಂಪತ್ತಿನ ದಾರಿಯನ್ನೇ ಮುಚ್ಚಿಬಿಡುತ್ತವೆ. ಒಮ್ಮೆ ಲಕ್ಷ್ಮೀದೇವಿ ವಿಷ್ಣುವಿಗೆ ಕೇಳಿದಳು, ಒಬ್ಬ ವ್ಯಕ್ತಿ ಇಡೀ ಬದುಕಿನಲ್ಲೇ ಬಡತನದಿಂದ ಹೊರಬರಲಾರದೆ ಉಳಿಯುವ ಕಾರಣವೇನು? ಅದಕ್ಕೆ ವಿಷ್ಣುವಿನ ಉತ್ತರ, ಒಬ್ಬನು ಬೆಳಗ್ಗೆ ಎದ್ದ ತಕ್ಷಣ ಮಾಡುವ 4 ತಪ್ಪು ಅಭ್ಯಾಸಗಳು ಅವನ ಸಂಪೂರ್ಣ ಜೀವನವನ್ನೇ ರೂಪಿಸುತ್ತವೆ ಅಥವಾ ಹಾಳು ಮಾಡುತ್ತವೆ ಎಂದು. ಇದನ್ನೇ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ವಿಷ್ಣುವು ದೇವಿಗೆ ಒಂದು ಕಥೆಯನ್ನು ಹೇಳಲು ಆರಂಭಿಸಿದನು. ಈ ಕಥೆಯಲ್ಲಿ ನಿಮ್ಮ ಬದುಕನ್ನೇ ಬದಲಾಯಿಸುವ ರಹಸ್ಯವಿದೆ. ಆದ್ದರಿಂದ ಕಥೆಯನ್ನು ಕೊನೆಯವರೆಗೂ ಸಂಪೂರ್ಣ ಗಮನದಿಂದ ಕೇಳಿ, ಯಾಕೆಂದರೆ ನಿಮ್ಮ ಬೆಳಗಿನ ಕ್ಷಣಗಳು ನಿಮ್ಮ ಭವಿಷ್ಯದ ಬಾಗಿಲುಗಳು. ದೇವಿ, ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ನಾನು ನಿಮಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಕಥೆಯನ್ನು ಪೂರ್ತಿ ಕೇಳಿ. ಲಕ್ಷ್ಮೀದೇವಿ, ದಯವಿಟ್ಟು ಕಥೆಯನ್ನು ಶಾಂತವಾಗಿ ಹೇಳಿ, ನಾನು ಇದನ್ನು ಕೊನೆಯವರೆಗೂ ಪೂರ್ಣ ಗಮನದಿಂದ ಕೇಳುತ್ತೇನೆ ಎಂದಳು. ಸ್ನೇಹಿತರೆ, ನೀವು ಸಹ ಈ ಕಥೆಯನ್ನು ಕೊನೆಯವರೆಗೂ ಪೂರ್ಣ ಗಮನದಿಂದ ಕೇಳಿ. ನಂತರ ವಿಷ್ಣು ಕಥೆಯನ್ನು ಪ್ರಾರಂಭಿಸಿ ಹೀಗೆ ಹೇಳಿದನು. ದೇವಿ, ಪ್ರಾಚೀನ ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ಸಾಧು ಮಹಾರಾಜನ ಆಶ್ರಮವಿತ್ತು. ಆ ಸಾಧು ಮಹಾರಾಜನು ತನ್ನ ಗಾಯಗೊಂಡ ಜೀವನದ ರಹಸ್ಯಗಳನ್ನು ಬಿಚ್ಚಿಡುವ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾಗಿದ್ದನು. ದೂರದಿಂದ ಜನರು ತಮ್ಮ ಸಮಸ್ಯೆಗಳ ಪರಿಹಾರಕ್ಕಾಗಿ ಅವನ ಬಳಿಗೆ ಬರುತ್ತಿದ್ದರು. ಆ ಹಳ್ಳಿಯಲ್ಲಿ ರಾಮ ಎಂಬ ಬಡರೈತ ತನ್ನ ಹೆಂಡತಿ ಸೀತೆ ಮತ್ತು ಇಬ್ಬರ ಮಕ್ಕಳೊಂದಿಗೆ ವಾಸಿಸುತ್ತಿದ್ದನು. ರಾಮ ಎಂಬ ವ್ಯಕ್ತಿ ಆತನ ಜೀವನವು ಕಷ್ಟಗಳಿಂದ ತುಂಬಿತ್ತು. ಅವನಿಗೆ ಕೃಷಿ ಮಾಡಲು ಒಂದು ಸಣ್ಣ ಭೂಮಿ ಇತ್ತು. ಅದು ಕೂಡ ಕಲ್ಲುಗಳು ಮತ್ತು ಮುಳ್ಳುಗಳಿಂದ ತುಂಬಿತ್ತು. ಆ ಭೂಮಿಯನ್ನು ಕೃಷಿ ಮಾಡುವುದು ರಾಮನಿಗೆ ಸುಲಭವಲ್ಲ. ಆದರೆ ಅವನು ಎಲ್ಲ ಪ್ರಯತ್ನಗಳನ್ನು ಮಾಡುತ್ತಿದ್ದನು. ರಾಮನು ಬೆಳಗ್ಗೆ ತಡವಾಗಿ ಎಚ್ಚರಗೊಂಡು ಯಾವುದೇ ಯೋಜನೆ ಇಲ್ಲದೆ ತನ್ನ ದಿನವನ್ನು ಪ್ರಾರಂಭಿಸುತ್ತಿದ್ದನು. ಅವನು ಆಗಾಗ್ಗೆ ಸೋಮಾರಿತನದಿಂದಾಗಿ ತನ್ನ ಕೆಲಸವನ್ನು ಮುಂದೂಡುತ್ತಿದ್ದನು. ಅವನ ಬೆಳೆಗಳನ್ನು ಸರಿಯಾದ ಸಮಯಕ್ಕೆ ಬಿತ್ತಲಾಗಲಿಲ್ಲ ಮತ್ತು ಸರಿಯಾಗಿ ನೋಡಿಕೊಳ್ಳಲಾಗಲಿಲ್ಲ. ಇದು ನಷ್ಟಗಳಿಗೆ ಕಾರಣವಾಯಿತು. ಅದಕ್ಕಾಗಿಯೇ ಕುಟುಂಬಕ್ಕೆ ಸಾಕಷ್ಟು ಆಹಾರ ಮತ್ತು ಆದಾಯವನ್ನು ಒದಗಿಸುವುದು ತುಂಬಾ ಕಷ್ಟಕರವಾಗಿತ್ತು. ರಾಮನ ಹೆಂಡತಿ ಸೀತಾ ಶ್ರಮಜೀವಿ ಮತ್ತು ತಾಳ್ಮೆಯ ಮಹಿಳೆ. ಅವಳು ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸುತ್ತಿದ್ದಳು. ರಾಮನ ಜೀವನದಲ್ಲಿ ಬದಲಾವಣೆ ತರಬೇಕೆಂದು ಸೀತಾ ಬಯಸಿದ್ದಳು. ಆದರೆ ರಾಮನು ತನ್ನ ಅಭ್ಯಾಸಗಳನ್ನು ಬದಲಾಯಿಸಲು ಸಿದ್ಧನಿರಲಿಲ್ಲ. ಅವರ ಮನೆ ಮಣ್ಣು ಮತ್ತು ಹುಲ್ಲಿನಿಂದ ನಿರ್ಮಿಸಲ್ಪಟ್ಟಿತ್ತು. ಮಳೆಗಾಲದಲ್ಲಿ ಮನೆಯ ಛಾವಣಿ ಸೋರುತ್ತಿತ್ತು. ಮಳೆಗಾಲದಲ್ಲಿ ಸೀತೆಯ ಮಕ್ಕಳು ಮನೆಯ ಮೂಲೆಯಲ್ಲಿ ಕುಳಿತುಕೊಳ್ಳಬೇಕಾಗಿತ್ತು. ರಾಮನ ಮಗಳು ಅಡಿಗೆ ಮನೆಗೆ ಹೋಗುವಷ್ಟು ವಯಸ್ಸಾದಾಗಲೂ ಮನೆಯಲ್ಲಿ ಹಣದ ಕೊರತೆಯಿಂದಾಗಿ ಅವಳನ್ನು ಅಡಿಗೆ ಮನೆಗೆ ಕಳುಹಿಸಲು ಸಾಧ್ಯವಾಗಲಿಲ್ಲ.
ಅವರ ಕಿರಿಯ ಮಗ ಆಗಾಗ್ಗೆ ಅನಾರೋಗ್ಯದಿಂದ ಬಳಲುತ್ತಿದ್ದ. ರಾಮನ ಶೋಚನೀಯ ಸ್ಥಿತಿಯನ್ನು ನೋಡಿ ಗ್ರಾಮಸ್ಥರು ಸಹ ಅವನನ್ನು ನಿರುತ್ಸಾಹಗೊಳಿಸಿದರು. ಕೆಲವರು ಅವನನ್ನು ಸೋಮಾರಿ ಎಂದು ಕರೆದರು, ಇನ್ನು ಕೆಲವರು ಅವನ ಅದೃಷ್ಟವನ್ನು ದೂಷಿಸಿದರು. ರಾಮನು ತುಂಬಾ ಹತಾಶೆ ಮತ್ತು ಅಸಹಾಯಕನಾಗಿದ್ದನು. ಪ್ರತಿ ರಾತ್ರಿ ಅವನು ತನ್ನ ಜೀವನ ಯಾವಾಗ ಬದಲಾಗುತ್ತದೆ ಎಂದು ಯೋಚಿಸುತ್ತಾ ಮಲಗುತ್ತಿದ್ದನು. ಒಂದು ದಿನ ಗ್ರಾಮದಲ್ಲಿ ಸುದ್ದಿ ಹರಡಿತು, ಸಾಧು ಮಹಾರಾಜರು ಆಶ್ರಮದಲ್ಲಿಯೇ ಇದ್ದು ಜನರಿಗೆ ಅವರ ಸಮಸ್ಯೆಗಳಿಗೆ ಪರಿಹಾರವನ್ನು ಹೇಳುತ್ತಿದ್ದಾರೆ ಎಂದು. ಸೀತೆ ರಾಮನನ್ನು ಬೇಡಿಕೊಂಡಳು, ಸಾಧು ಮಹಾರಾಜರ ಬಳಿಗೆ ಹೋಗು, ಅವರು ಖಂಡಿತವಾಗಿಯೂ ನಿಮಗೆ ಸಹಾಯ ಮಾಡುತ್ತಾರೆ. ಮೊದಲಿಗೆ ರಾಮ ಹಿಂಜರಿದನು, ಆದರೆ ಕೊನೆಗೆ ಅವನು ಆಶ್ರಮಕ್ಕೆ ಹೋಗಲು ನಿರ್ಧರಿಸಿದನು. ರಾಮನು ಸಾಧು ಮಹಾರಾಜನ ಬಳಿ ತಲುಪಿದನು. ಅವನು ಅವರ ಪಾದಗಳಿಗೆ ನಮಸ್ಕರಿಸಿ ತನ್ನ ಬಡತನದ ಸಮಸ್ಯೆಗಳ ಬಗ್ಗೆ ಹೇಳಿದನು. ಮಹಾರಾಜರೇ, ನಾನು ತುಂಬಾ ಬಡವನಾಗಿದ್ದೇನೆ ಮತ್ತು ನಾನು ಹಗಲು ರಾತ್ರಿ ಕಷ್ಟಪಡುತ್ತೇನೆ. ಆದರೆ ನನಗೆ ನನ್ನ ಜೀವನದ ಸಂತೋಷ ಸಿಗುತ್ತಿಲ್ಲ. ದಯವಿಟ್ಟು ನನಗೆ ಮಾರ್ಗದರ್ಶನ ನೀಡಿ. ಸಾಧು ಮಹಾರಾಜರು ರಾಮನನ್ನು ನೋಡಿ ಮುಗುಳ್ನಕ್ಕರು. ರಾಮ, ಬಡತನವು ಕೇವಲ ಹಣದ ಕೊರತೆಯಲ್ಲ, ಅದು ನಿಮ್ಮ ಮನಸ್ಸಿನ ಸ್ಥಿತಿ ಮತ್ತು ಅಭ್ಯಾಸಗಳನ್ನು ಸಹ ಪ್ರತಿಬಿಂಬಿಸುತ್ತದೆ. ನೀವು ಬಯಸಿದರೆ ನಿಮ್ಮನ್ನು ಶಾಶ್ವತವಾಗಿ ಬಡವರನ್ನಾಗಿ ಮಾಡುವ 4 ಅಭ್ಯಾಸಗಳ ಬಗ್ಗೆ ನಾನು ನಿಮಗೆ ಹೇಳುತ್ತೇನೆ. ನೀವು ಇವುಗಳನ್ನು ಅರ್ಥ ಮಾಡಿಕೊಂಡರೆ ಮತ್ತು ಅವುಗಳನ್ನು ತ್ಯಜಿಸಿದರೆ ನಿಮ್ಮ ಜೀವನವು ಬದಲಾಗುತ್ತದೆ. ಆಗ ರಾಮ, ಮಹಾರಾಜರೇ ಹೇಳಿ ಎಂದರು. ಸಾಧು ಮಹಾರಾಜರು, ಸರಿ ರಾಮ, ಗಮನವಿಟ್ಟು ಕೇಳು. ಒಬ್ಬ ವ್ಯಕ್ತಿಯು ಬೆಳಗ್ಗೆ ಎದ್ದರೆ ಸೋಮಾರಿಯಾಗಿದ್ದರೆ, ಅವನು ತನ್ನ ದಿನವನ್ನು ಸರಿಯಾಗಿ ಪ್ರಾರಂಭಿಸದಿದ್ದರೆ ಅವನ ಜೀವನ ಯಾವಾಗಲೂ ಹಿಂದೆ ಇರುತ್ತದೆ. ನಾನು ನಿಮಗೆ ಒಂದು ಸಣ್ಣ ಕಥೆಯ ಮೂಲಕ ವಿವರಿಸುತ್ತೇನೆ. ಬಹಳ ಹಿಂದೆಯೇ ಒಬ್ಬ ರಾಜನು ತನ್ನ ರಾಜ್ಯದ ರೈತರಿಗೆ ಸೋಮಾರಿತನದಿಂದ ಉಂಟಾಗುವ ಹಾನಿಯ ಬಗ್ಗೆ ಕಲಿಸಲು ಬಯಸಿದನು. ಒಂದು ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚಿತವಾಗಿ ರಾಜನು ತನ್ನ ಅರಮನೆಯ ದ್ವಾರದಲ್ಲಿ ಚಿನ್ನದ ನಾಣ್ಯಗಳು ಮತ್ತು ರತ್ನಗಳನ್ನು ಹರಡಿದನು. ಯಾರು ಮೊದಲು ಬರುತ್ತಾರೋ ಅವರು ನಿಧಿಯನ್ನು ತೆಗೆದುಕೊಳ್ಳಬಹುದು ಎಂದು ಅವನು ಘೋಷಿಸಿದನು. ಆದರೆ ಅನೇಕ ರೈತರು ಸೋಮಾರಿತನದಿಂದಾಗಿ ತಡವಾಗಿ ಎಚ್ಚರಗೊಂಡರು. ಅವರು ಅಲ್ಲಿಗೆ ತಲುಪಿದಾಗ ನಿಧಿಯನ್ನು ಈಗಾಗಲೇ ತೆಗೆದುಕೊಂಡು ಹೋಗಲಾಗಿತ್ತು. ಯಾವಾಗಲೂ ಬೆಳಗ್ಗೆ ಬೇಗನೆ ಎಚ್ಚರಗೊಳ್ಳುವ ಒಬ್ಬ ವೃದ್ಧ ರೈತನು ಮೊದಲು ಬಂದು ರಾಜ ನೀಡಿದ ಉಡುಗೊರೆಯನ್ನು ಪಡೆದನು. ಸೋಮಾರಿಯಾದ ವ್ಯಕ್ತಿಯು ತನ್ನ ಜೀವನದಲ್ಲಿ ಅಮೂಲ್ಯವಾದ ಅವಕಾಶಗಳನ್ನು ಕಳೆದುಕೊಳ್ಳುತ್ತಾನೆ ಎಂದು ರಾಜನು ಎಲ್ಲಾ ರೈತರಿಗೆ ಹೇಳಿದನು. ಯಶಸ್ಸಿನ ಕೀಲಿಕೈ ಎಂದರೆ ಸಮಯಕ್ಕೆ ಸರಿಯಾಗಿ ಎಚ್ಚರಗೊಂಡು ಕೆಲಸವನ್ನು ಪ್ರಾರಂಭಿಸುವುದು. ರಾಮನು ತಲೆ ಬಾಗಿಸಿ ತಾನು ಬೆಳಗ್ಗೆ ತಡವಾಗಿ ಎಚ್ಚರಗೊಳ್ಳುತ್ತೇನೆ ಮತ್ತು ದಿನವಿಡೀ ಸೋಮಾರಿಯಾಗಿರುತ್ತೇನೆ ಎಂದು ಒಪ್ಪಿಕೊಂಡನು. ಬೆಳಗ್ಗೆ ಬೇಗನೆ ಎದ್ದು ಉತ್ಸಾಹ ಮತ್ತು ಶಕ್ತಿಯಿಂದ ದಿನವನ್ನು ಪ್ರಾರಂಭಿಸುವುದಾಗಿ ಅವರಿಗೆ ಭರವಸೆ ನೀಡಿದರು. ಸಾಧು ಮಹಾರಾಜರು ಮತ್ತೆ ಹೇಳಿದರು, ಎರಡನೇ ಅಭ್ಯಾಸವೆಂದರೆ ನಕಾರಾತ್ಮಕ ಆಲೋಚನೆಗಳು. ಒಬ್ಬ ವ್ಯಕ್ತಿಯು ಬೆಳಗ್ಗೆ ಎದ್ದಾಗ ತಕ್ಷಣ ಚಿಂತೆ, ಭಯ, ಅತೃಪ್ತಿಯಂತಹ ಆಲೋಚನೆಗಳನ್ನು ಅವನ ಮನಸ್ಸಿಗೆ ತಂದರೆ ಅವನ ಎಲ್ಲ ಶಕ್ತಿ ನಾಶವಾಗುತ್ತದೆ. ಅದಕ್ಕೆ ಒಂದು ಕಥೆಯನ್ನು ಹೇಳಿದರು.
ಒಮ್ಮೆ ಒಬ್ಬ ಉದ್ಯಮಿ ಸಾಧು ಮಹಾರಾಜರ ಬಳಿಗೆ ಬಂದು ತನ್ನ ಸಮಸ್ಯೆಯನ್ನು ಹೇಳಿಕೊಂಡನು. ನನ್ನ ವ್ಯವಹಾರವು ದಿನದಿಂದ ದಿನಕ್ಕೆ ಕುಸಿಯುತ್ತಿದೆ, ಇದು ಏಕೆ ನಡೆಯುತ್ತಿದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ ಎಂದು ಸಾಧು ಮಹಾರಾಜರು ಹೇಳಿದರು. ಬೆಳಗ್ಗೆ ಅವರ ಆಲೋಚನೆಗಳಿಗೆ ಗಮನ ಕೊಡಲು ಹೇಳಿಕೊಂಡರು. ಒಂದು ದಿನ ಅವರು ಉದ್ಯಮಿಗೆ ಕರೆ ಮಾಡಿ ಬೆಳಗಿನ ಮೊದಲ ಗಂಟೆಯಲ್ಲಿ ಅವರು ಏನು ಯೋಚಿಸುತ್ತಾರೆ ಎಂದು ಕೇಳಿದರು. ಉದ್ಯಮಿ ಇಂದೂ ಕೂಡ ಹಣವನ್ನು ಕಳೆದುಕೊಳ್ಳುತ್ತಾರೆ ಎಂದು ಭಾವಿಸುತ್ತೇನೆ ಎಂದು ಹೇಳಿದರು. ನಿಮ್ಮ ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಕೆಲಸದ ಮೇಲೆ ಪರಿಣಾಮ ಬೀರುತ್ತಿವೆ ಎಂದು ಸಾಧು ಮಹಾರಾಜರು ಹೇಳಿದರು. ಪ್ರತಿದಿನ ಬೆಳಗ್ಗೆ ಇಂದು ಒಳ್ಳೆಯ ದಿನವಾಗಿರುತ್ತದೆ ಎಂದು ಯೋಚಿಸಿ ಮತ್ತು ನಿಮ್ಮ ಕೆಲಸವನ್ನು ಪೂರ್ಣ ಹೃದಯದಿಂದ ಮಾಡಿ. ಉದ್ಯಮಿ ತನ್ನ ಆಲೋಚನೆಗಳನ್ನು ಬದಲಾಯಿಸಿದನು. ಕ್ರಮೇಣ ಅವನ ವ್ಯವಹಾರವು ಯಶಸ್ವಿಯಾಯಿತು. ಈ ಕಥೆಯನ್ನು ಕೇಳಿದ ರಾಮ, ಮಹಾರಾಜರೇ, ಇದು ನಿಜ. ನಾನು ಬೆಳಗ್ಗೆ ಎದ್ದ ತಕ್ಷಣ ನನ್ನ ಸಮಸ್ಯೆಗಳ ಬಗ್ಗೆ ಯೋಚಿಸುತ್ತೇನೆ, ಇದನ್ನು ಬದಲಾಯಿಸಲು ಪ್ರಯತ್ನಿಸುತ್ತೇನೆ ಎಂದು ಹೇಳಿದರು. ಸಾಧು ಮಹಾರಾಜರು ಮತ್ತೆ ಹೇಳಿದರು, ಮೂರನೆಯ ಅಭ್ಯಾಸವೆಂದರೆ ಶಿಸ್ತಿನ ಕೊರತೆ. ಒಬ್ಬ ವ್ಯಕ್ತಿಯು ತನ್ನ ಸಮಯವನ್ನು ನಿರ್ವಹಿಸದಿದ್ದರೆ ಮತ್ತು ಶಿಸ್ತಿನಿಂದ ಕೆಲಸ ಮಾಡದಿದ್ದರೆ ಅವನು ತನ್ನ ಕಠಿಣ ಪರಿಶ್ರಮದ ಫಲಿತಾಂಶವನ್ನು ಎಂದಿಗೂ ಪಡೆಯುವುದಿಲ್ಲ. ಅವರು ಇನ್ನೊಂದು ಕಥೆಯನ್ನು ಹೇಳಿದರು. ಒಬ್ಬ ಯುವ ಶಿಷ್ಯನು ತನ್ನ ಗುರುಗಳಿಗೆ, ಗುರೂಜಿ, ನನ್ನ ಜೀವನದಲ್ಲಿ ನಾನು ಹೇಗೆ ಯಶಸ್ಸನ್ನು ಸಾಧಿಸಬಹುದು ಎಂದು ಕೇಳಿದನು. ಗುರುಗಳು, ಪ್ರತಿದಿನ ಬೆಳಗ್ಗೆ ಸೂರ್ಯೋದಯಕ್ಕೆ ಮೊದಲು ಎದ್ದು ಧ್ಯಾನ ಮಾಡಿ ಮತ್ತು ನಿಮ್ಮ ದಿನವನ್ನು ಯೋಜಿಸಿ ಎಂದು ಹೇಳಿದರು. ಶಿಷ್ಯನು ಮೊದಲಿಗೆ ಕೆಲವು ದಿನಗಳವರೆಗೆ ಹಾಗೆ ಮಾಡಿದನು. ಆದರೆ ನಂತರ ಅವನು ಸೋಮಾರಿಯಾದನು ಮತ್ತು ಶಿಸ್ತನ್ನು ತ್ಯಜಿಸಿದನು. ಗುರುಗಳು ಶಿಷ್ಯನನ್ನು ಕರೆದು, ಯಶಸ್ಸು ಕಠಿಣ ಪರಿಶ್ರಮದಿಂದ ಮಾತ್ರ ಬರುವುದಿಲ್ಲ, ಶಿಸ್ತಿನಿಂದ ಮಾತ್ರ ಬರುತ್ತದೆ ಎಂದು ಹೇಳಿದರು. ನೀವು ನಿಮ್ಮ ಸಮಯವನ್ನು ಗೌರವಿಸದಿದ್ದರೆ ಸಮಯವೂ ನಿಮ್ಮನ್ನು ಗೌರವಿಸುವುದಿಲ್ಲ. ಶಿಷ್ಯನು ಗುರುಗಳ ಮಾತುಗಳನ್ನು ಅನುಸರಿಸಿದನು ಮತ್ತು ಶಿಸ್ತಿನಿಂದ ತನ್ನ ಜೀವನವನ್ನು ಸುಧಾರಿಸಿದನು. ಕ್ರಮೇಣ ಅವನ ತನ್ನ ಎಲ್ಲ ಗುರಿಗಳನ್ನು ಸಾಧಿಸಿದನು. ರಾಮನಿಗೆ ತನ್ನ ದಿನಚರಿ ಅಸ್ತವ್ಯಸ್ತವಾಗಿದೆ ಎಂದು ಅವನು ತನ್ನ ಕೆಲಸದಲ್ಲಿ ಅಸಡ್ಡೆ ಹೊಂದಿದ್ದಾನೆಂದು ಅರಿವಾಯಿತು. ಅವನು ಶಿಸ್ತನ್ನು ಪಾಲಿಸುವುದಾಗಿ ಸಾಧು ಮಹಾರಾಜರಿಗೆ ಭರವಸೆ ನೀಡಿದನು. ಕೊನೆಗೆ ಸಾಧು ಮಹಾರಾಜರು ಹೀಗೆ ಹೇಳಿದರು, ನಾಲ್ಕನೆಯ ಅಭ್ಯಾಸವೆಂದರೆ ಅಸ್ಥಿರತೆ. ನೀವು ಪ್ರತಿದಿನ ಹೊಸ ಕೆಲಸವನ್ನು ಪ್ರಾರಂಭಿಸಿದರೆ ಅದನ್ನು ಪೂರ್ಣಗೊಳಿಸದಿದ್ದರೆ ನಿಮ್ಮ ಜೀವನವು ಯಾವಾಗಲೂ ಅಪೂರ್ಣವಾಗಿರುತ್ತದೆ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಅವರು ಇನ್ನೊಂದು ಕಥೆಯನ್ನು ಹೇಳಿದರು. ಒಬ್ಬ ವ್ಯಕ್ತಿ ತನ್ನ ಹಳ್ಳಿಯಲ್ಲಿ ಸುಂದರವಾದ ಉದ್ಯಾನವನ್ನು ನಿರ್ಮಿಸುವ ಕನಸು ಕಂಡನು. ಅವನು ಅನೇಕ ಸಸ್ಯಗಳನ್ನು ನೆಟ್ಟನು, ಆದರೆ ಅವನು ಅವುಗಳನ್ನು ನೋಡಿಕೊಳ್ಳಲಿಲ್ಲ. ಅವನು ಪ್ರತಿದಿನ ಹೊಸ ಸಸ್ಯವನ್ನು ನೆಡುತ್ತಿದ್ದನು, ಆದರೆ ಹಳೆಯ ಸಸ್ಯಗಳಿಗೆ ನೀರುಣಿಸಲು ಮರೆತು ಬಿಡುತ್ತಿದ್ದನು. ಸ್ವಲ್ಪ ಸಮಯದ ನಂತರ ಅವನ ಎಲ್ಲಾ ಸಸ್ಯಗಳು ಒಣಗಿ ಹೋದವು. ಅವನು ಏಕೆ ಯಶಸ್ವಿಯಾಗಲಿಲ್ಲ ಎಂದು ಕೇಳಿದಾಗ, ನಾನು ಪ್ರತಿ ಬಾರಿಯೂ ಹೊಸ ಕೆಲಸವನ್ನು ಪ್ರಾರಂಭಿಸಿದೆ, ಆದರೆ ಅದನ್ನು ಎಂದಿಗೂ ಪೂರ್ಣಗೊಳಿಸಲಿಲ್ಲ ಎಂದು ಹೇಳಿದನು. ಅಪೂರ್ಣವಾಗಿ ಬದುಕುವ ವ್ಯಕ್ತಿಯು ತನ್ನ ಗುರಿಗಳನ್ನು ಎಂದಿಗೂ ಸಾಧಿಸಲು ಸಾಧ್ಯವಿಲ್ಲ ಎಂದು ಸಾಧು ಮಹಾರಾಜರು ಹೇಳಿದರು. ತನ್ನ ಕನಸುಗಳನ್ನು ನನಸಾಗಿಸಲು ನಿರಂತರ ಗಮನ ಬೇಕು ಎಂದು ಅವರು ಹೇಳಿದರು. ರಾಮ ತಾನು ಅನೇಕ ಕಾರ್ಯಗಳನ್ನು ಪ್ರಾರಂಭಿಸಿದ್ದೇನೆ ಮತ್ತು ಅವುಗಳನ್ನು ಯಾವುದನ್ನು ಪೂರ್ಣಗೊಳಿಸಿಲ್ಲ ಎಂದು ಅರಿತುಕೊಂಡನು. ತನ್ನ ಕೆಲಸಗಳನ್ನು ಪೂರ್ಣಗೊಳಿಸುವ ಅಭ್ಯಾಸವನ್ನು ಬೆಳೆಸಿಕೊಳ್ಳುವುದಾಗಿ ಅವರು ಸಾಧು ಮಹಾರಾಜರಿಗೆ ಭರವಸೆ ನೀಡಿದರು.
ಸಾಧು ಮಹಾರಾಜರ ಮಾತುಗಳು ರಾಮನಿಗೆ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರಿತು. ಅವರು ತಮ್ಮ ಬೆಳಗಿನ ಅಭ್ಯಾಸಗಳನ್ನು ಬದಲಾಯಿಸಲು ನಿರ್ಧರಿಸಿದರು. ಈಗ ಅವರು ಬೆಳಗ್ಗೆ ಬೇಗನೆ ಎದ್ದು ಪ್ರಾರ್ಥನೆ ಮತ್ತು ಧ್ಯಾನದೊಂದಿಗೆ ತಮ್ಮ ದಿನವನ್ನು ಪ್ರಾರಂಭಿಸುತ್ತಿದ್ದರು. ಧ್ಯಾನವು ಅವರಿಗೆ ಮಾನಸಿಕ ಶಾಂತಿಯನ್ನು ನೀಡುತ್ತದೆ. ಅವರ ಆಲೋಚನೆಗಳು ಸಕಾರಾತ್ಮಕವಾಗುತ್ತವೆ. ಅವರು ತಮ್ಮ ಹೊಲಗಳಲ್ಲಿ ಕೆಲಸ ಮಾಡಲು ದಿನಚರಿಯನ್ನು ರೂಪಿಸಿಕೊಂಡರು. ತಮ್ಮ ಪ್ರಗತಿಗೆ ಶಿಸ್ತು ಮುಖ್ಯ ಕಾರಣ ಎಂದು ರಾಮ ಅರಿತುಕೊಂಡರು. ಅವರು ಪ್ರತಿದಿನ 8 ಗಂಟೆಗಳ ಕಾಲ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ನಂತರ ತಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯುತ್ತಿದ್ದರು. ಅವರು ತನಗಾಗಿ ಸಣ್ಣ ಗುರಿಗಳನ್ನು ಹೊಂದಿಸಿಕೊಳ್ಳುತ್ತಿದ್ದರು. ಅವರು ಪ್ರತಿದಿನ ತಮ್ಮ ಗುರಿಗಳನ್ನು ಸಾಧಿಸುವಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಿದ್ದರು. ಕ್ರಮೇಣ ರಾಮ ಜೀವನದಲ್ಲಿ ಬದಲಾವಣೆಗಳನ್ನು ನೋಡಲು ಪ್ರಾರಂಭಿಸಿದನು. ಅವರ ಬೆಳೆಗಳು ಚೆನ್ನಾಗಿ ಬೆಳೆಯಲು ಪ್ರಾರಂಭಿಸಿದವು. ಗ್ರಾಮಸ್ಥರು ಅವರ ಕಠಿಣ ಪರಿಶ್ರಮವನ್ನು ಮೆಚ್ಚಲು ಪ್ರಾರಂಭಿಸಿದರು. ಅವರು ತಮ್ಮ ಮಕ್ಕಳಿಗೆ ಶಿಕ್ಷಣ ನೀಡಲು ತಮ್ಮ ಆದಾಯವನ್ನು ಬಳಸಿದರು. ಅವರು ತಮ್ಮ ಮನೆಯನ್ನು ದುರಸ್ತಿ ಮಾಡಿಸಿದರು. ರಾಮನ ಜೀವನವು ಸಂಪೂರ್ಣವಾಗಿ ಬದಲಾಯಿತು. ಒಂದು ಕಾಲದಲ್ಲಿ ಅವರನ್ನು ಸೋಮಾರಿ, ವೈಫಲ್ಯ ಎಂದು ಕರೆಯುತ್ತಿದ್ದ ಗ್ರಾಮಸ್ಥರು ಈಗ ಅವರನ್ನು ಹೊಗಳುತ್ತಾರೆ. ಸೀತೆ ಕೂಡ ತನ್ನ ಗಂಡನ ಹೊಸ ಅಭ್ಯಾಸಗಳನ್ನು ನೋಡಿ ಸಂತೋಷಪಟ್ಟಳು. ರಾಮ ಮತ್ತು ಸೀತೆ ಈಗ ತಮ್ಮ ಮಕ್ಕಳೊಂದಿಗೆ ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ. ಸಾಧು ಮಹಾರಾಜರು ಹೇಳಿದ 4 ಅಭ್ಯಾಸಗಳು ರಾಮನ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸಿದವು. ಅವನು ಬಡತನದಿಂದ ಹೊರಬಂದಿದ್ದಲ್ಲದೆ ಅವನ ಮನಸ್ಸು ಮತ್ತು ಆತ್ಮದಲ್ಲಿ ಸಂತೋಷ ಮತ್ತು ಶಾಂತಿಯನ್ನು ಕಂಡುಕೊಂಡನು. ಸ್ನೇಹಿತರೆ, ರಾಮನ ಬದುಕು ಬದಲಾಯಿಸಲು ದೊಡ್ಡ ಭಾಗ್ಯ, ದೊಡ್ಡ ಸಹಾಯ ಅಥವಾ ದೊಡ್ಡದು ಯಾವುದೂ ಅವಶ್ಯಕವಾಗಿರಲಿಲ್ಲ. ಬದಲಾಯಿಸಬೇಕಾದದ್ದು ಒಂದೇ ಒಂದು, ಅವನ ಬೆಳಗಿನ 4 ಅಭ್ಯಾಸಗಳು. ಬೆಳಗ್ಗೆ ಬೇಗನೆ ಎದ್ದು ಸಕಾರಾತ್ಮಕವಾಗಿ ಯೋಚಿಸಿ, ಶಿಸ್ತಿನಿಂದ ದಿನವನ್ನು ರೂಪಿಸಿ ಮತ್ತು ಆರಂಭಿಸಿದ ಕೆಲಸವನ್ನು ಪೂರ್ಣಗೊಳಿಸುವ ಅಭ್ಯಾಸವನ್ನು ಬೆಳೆಸಿಕೊಂಡಾಗ ಅದೃಷ್ಟದ ಬಾಗಿಲು ತೆರೆದುಕೊಳ್ಳುತ್ತದೆ. ಸಾಧು ಮಹಾರಾಜರ ಮಾತುಗಳು ನಮಗೂ ನೆನಪಿರಲಿ. ಬೆಳಗಿನ ಮೊದಲ 1 ಗಂಟೆ ನಿಮ್ಮ ಬದುಕಿನ ಸಂಪೂರ್ಣ ದಾರಿಯನ್ನು ಬದಲಾಯಿಸುವ ಸಾಮರ್ಥ್ಯ ಹೊಂದಿದೆ. ಆದ್ದರಿಂದ ನಾವು ನಾಳೆಯ ಬೆಳಗ್ಗಿನಿಂದಲೇ ರಾಮನಂತೆ ಈ 4 ಅಭ್ಯಾಸಗಳನ್ನು ಬದಲಾಯಿಸೋಣ. ಬದಲಾದ ನಿನ್ನ ಬೆಳಗ್ಗೆ, ಬದಲಾದ ನಿನ್ನ ಅದೃಷ್ಟ ಮತ್ತು ಬದಲಾದ ನಿನ್ನ ಜೀವನ, ಇವೆಲ್ಲವೂ ಕೇವಲ ಒಂದು ನಿರ್ಧಾರದಿಂದಲೇ ಸಾಧ್ಯ. ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.